ನಮಸ್ಕಾರ ಗೆಳೆಯರೇ, ಭಾನುವಾರದ ಬೆಳಗಿನ ಕ್ಲಾಸಿಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತು ಕೂಡ ಸಂಸ್ಕೃತದಿಂದ ತುಂಬ ವ್ಯತ್ಯಾಸ ಹೊಂದಿದ ಶಬ್ದಗಳನ್ನ ನೋಡೋಣ. ಅದರಲ್ಲಿ ನಾಲ್ಕನೇ ಪ್ರಕಾರ ಅಥವಾ ನಾಲ್ಕನೇ ವಿಧ ಹೇಳ್ತಾ ಇದ್ದೀನಿ. ಕೆಲವೊಮ್ಮೆ ನ ಕಾರದ ವ್ಯಂಜನಗಳು ಇದ್ದರೆ ಕೊನೆಯಲ್ಲಿ ಅವುಗಳು ನಕಾರವಾಗಿ ಅಲ್ಲ ಸಾರಿ ನಕಾರ ಲೋಪ ಆಗುತ್ತಂತೆ. ನಕಾರ ಲೋಪವಾಗಿ ಕನ್ನಡ ಶಬ್ದಗಳಾಗಿ ಬದಲಾವಣೆ ಆಗ್ತವೆ ಅಂತ ಹೇಳ್ತಾ ಇದ್ದೀನಿ. ಇದರಲ್ಲಿ ಉದಾಹರಣೆ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸಂಸ್ಕೃತ ರೂಪ, ವ್ಯತ್ಯಾಸ ರೂಪ ಅಂತ ಎರಡು ಕಾಲಮ್ ಇದೆ. ಇದರಲ್ಲಿ ಮೊದಲನೇದಾಗಿ ರಾಜನ್, ಅದನ್ನು ರಾಜ ಅನ್ಬೇಕು. ಬ್ರಹ್ಮನ್ ಅಂತ ಹೇಳೋದನ್ನು ಕನ್ನಡದಲ್ಲಿ ಬ್ರಹ್ಮ ಅಂತ ಅನ್ಬೇಕಾಗುತ್ತೆ. ಹಾಗೆ ಮುಂದುವರೆದು ನೋಡಿದರೆ ಕ್ರೈನ್ ಅಂತ ಇದ್ದರೆ ಸಂಸ್ಕೃತದಲ್ಲಿ ಕ್ರಿಯೆ ಅಂತ ಆಗುತ್ತೆ. ನಂತರ ಆತ್ಮನ್ ಅಂತ ಇದ್ದರೆ ಕನ್ನಡದಲ್ಲಿ ಆತ್ಮ ಅಂತ ಆಗುತ್ತೆ. ಸಂಸ್ಕೃತದಿಂದ ಬಹಳ ವ್ಯತ್ಯಾಸವಾದ ಶಬ್ದಗಳನ್ನ ಮುಂದುವರಿಸೋಣ. ಅದರಲ್ಲಿ ಐದನೇ ಪ್ರಕಾರ ಅಥವಾ ಐದನೇ ವಿಧ ಅಂತ ತಿಳ್ಕೊಳ್ಳಿ. ಅದರಲ್ಲಿ ಹೇಳ್ತಾ ಇದ್ದೀನಿ, ಕೆಲವು ಸಂಸ್ಕೃತ ಶಬ್ದಗಳು ಕೊನೆಗೆ ಓಕಾರ ಆಗಿ ಕನ್ನಡ ಭಾಷೆಯಲ್ಲಿ ಶಬ್ದಗಳಾಗಿ ಮಾರ್ಪಾಡಾಗ್ತವೆ. ಇಲ್ಲಿ ಕೂಡ ಎರಡು ಕಾಲಮ್ ಇದೆ, ಸಂಸ್ಕೃತ ರೂಪ ಮತ್ತು ಕನ್ನಡ ಪ್ರಕೃತಿ ಭಾವ ಅಂತ ಎರಡು ಕಾಲಮ್ ಆಗಿದೆ. ಅದರಲ್ಲಿ ಮೊದಲನೇದಾಗಿ ಸಂಪತ್ ಅನ್ನೋದು ಸಂಸ್ಕೃತ ರೂಪ, ಹಾಗೆ ಕನ್ನಡದಲ್ಲಿ ಸಂಪತ್ತು ಆಗಿದೆ. ದಿಕ್ ಅನ್ನೋದು ಸಂಸ್ಕೃತ ರೂಪ, ಅದು ದಿಕ್ಕು ಅಂತಾಗಿದೆ. ವಾಕ್ ಅನ್ನೋದು ಸಂಸ್ಕೃತ ಪದ, ಅದು ವಾಕು ಅಂತಾಗಿದೆ. ಹಾಗೆ ಮುಂದುವರೆದು ವಿಪತ್ತು ಅನ್ನೋದು ಶಬ್ದ ಸಂಸ್ಕೃತದಲ್ಲಿದೆ, ಅದು ವಿಪತ್ತು ಅಂತ ಕನ್ನಡದಲ್ಲಾಗಿದೆ. ಹಾಗೆ ಮುಂದುವರೆದು ನೋಡೋಣ, ಸಂಸ್ಕೃತದಿಂದ ಒಂದು ಶಬ್ದಗಳು ಹೇಗೆ ಬದಲಾವಣೆ ಆಗ್ತವಂತ ಮುಂದಿನ ಕ್ಲಾಸಲ್ಲಿ ನೋಡೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. ತುಂಬ ತುಂಬ ಧನ್ಯವಾದಗಳು.